ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ನೆರಲಗುಂಟೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ. ಹೌದು, ನಾಯಕನಹಟ್ಟಿ ಹೋಬಳಿಯ ನೆರಲಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಬುಧವಾರ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇಲ್ಲದೆ ದುರ್ಗಮ್ಮ ಮುನಿಯಪ್ಪ ಎಂಬುವರು ಅವಿರೋಧವಾಗಿ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ಶಶಿಧರ್ ಘೋಷಣೆಯನ್ನ ಮಾಡಿದರು. ನಂತರ ಮಾತನಾಡಿ ಅವರು, ನೆರಳುಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಸ್ಥಾನ ಖಾಲಿ ಇದ್ದು ಪ್ರಯುಕ್ತ ಚುನಾವಣೆ ನಡೆಸುವುದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಚುನಾವಣೆ ಸಭೆಯನ್ನ ನಿಗದಿಪಡಿಸಿ ಸರ್ವ ಸದಸ್ಯರಿಗೆ ನೋಟಿಸ್ ಜಾರಿಗೊಳಿಸಿ ಸಭೆಯನ್ನ ಆರಂಭಿಸಿದ್ದು, 7 ಜನ ಸದಸ್ಯರು ಹಾಜರಿದ್ದು, ನಮ್ಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಕಳೆದ ದಿನಗಳ ಹಿಂದೆ 8ನೇ ತಾರೀಕು ಸಭೆಯನ್ನ ನಿಗದಿಪಡಿಸಲಾಗಿತ್ತು. ಕೋರಂ ಇಲ್ಲದ ಕಾರಣಕ್ಕೆ ಮುಂದೂಡಲಾಗಿತ್ತು. ಆದರೆ ನಿಯಮದಲ್ಲಿ ಮೊದಲನೇ ಸಮಯದಲ್ಲಿ ಮಾತ್ರ ಕೋರಂ ಇಲ್ಲದಿದ್ದರೆ ಮುಂದೂಡುವುದಕ್ಕೆ ಅವಕಾಶ ಇದೆ. ಆದರೆ ನಿಯಮದಲ್ಲಿ ಮೊದಲನೇ ಸಭೆಯಲ್ಲಿ ಮಾತ್ರ ಕೋರಂ ಇಲ್ಲದೆ ಇದ್ದರೆ ಮುಂದೂಡೋದಕ್ಕೆ ಅವಕಾಶವಿದ್ದು, ಎರಡನೇ ಸಭೆಯಲ್ಲಿ ಕೋರಂ ಇಲ್ಲದೆ ಇದ್ದರೂ ಕೂಡ ಸಭೆಯನ್ನ ನಡೆಸುವುದಕ್ಕೆ ಅವಕಾಶ ಇದ್ದುದರಿಂದ ಈ ಅವಕಾಶವನ್ನ ಬಳಸಿಕೊಂಡು ಬುಧವಾರ ಸಭೆಯನ್ನು ನಡೆಸಿದ್ದು, ಈ ಸಭೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ರು. ಅವರ ನಾಮಪತ್ರವನ್ನ ಪರಿಶೀಲನೆ ಮಾಡಿದ್ದು ಅದು ಸಿಂಧು ಆಗಿದ್ದು ಅದನ್ನು ಅಂಗೀಕಾರ ಮಾಡಿ ವಾಪಸ್ ತೆಗೆದುಕೊಳ್ಳುವುದಕ್ಕೆ ಹಾಗಾಗಿ ಸ್ಪರ್ಧೆ ಕಾರಣದಲ್ಲಿ ಒಬ್ಬರೇ ಉಳಿದಿದ್ದರಿಂದ ಶ್ರೀಮತಿ ದುರ್ಗಮ್ಮ ರುದ್ರಮುನಿಯಪ್ಪ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ದುರ್ಗಮ್ಮ ನಾಗಭೂಷಣ್, ಮಾಜಿ ಉಪಾಧ್ಯಕ್ಷರು ಚಳ್ಳಕೇರಮ್ಮ, ಗಿಡ್ಡಪ್ಪ, ನಾಗವೇಣಿ ಮಂಜಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹರೀಶ್ ನಾಯಕನಹಟ್ಟಿ, NKST4, Chitradurga.
Nerlagunte ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷ ಸ್ಥಾನ ಖಾಲಿಯಾದ ಪ್ರಯುಕ್ತ ಚುನಾವಣೆ ನಡೆಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಇವತ್ತು ಚುನಾವಣೆ ಸಭೆಯನ್ನು ನಿಗದಿಪಡಿಸಿ ಸರ್ವ ಸದಸ್ಯರಿಗೂ ನೋಟಿಸ್ ಜಾರಿಗೊಳಿಸಿ ಸಭೆಯನ್ನು ಆರಂಭಿಸಿದ್ವಿ. ಸಭೆಯಲ್ಲಿ ಒಟ್ಟು 7 ಜನ ಸದಸ್ಯರು ಹಾಜರಿದ್ದರು. ನಮ್ಮ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಈ ಹಿಂದೆ ನಾವು 8ನೇ ತಾರೀಕು ಸಭೆಯನ್ನು ನಿಗದಿಪಡಿಸಿದ್ವಿ. ಅವತ್ತು ಕೋರಂ ಇಲ್ಲದೇ ಇರೋ ಕಾರಣಕ್ಕೆ ಮುಂದೂಡಿದ್ವಿ. ಆದರೆ ನಿಯಮದಲ್ಲಿ ಮೊದಲನೇ ಸಭೆಯಲ್ಲಿ ಮಾತ್ರ ಕೋರಂ ಇಲ್ಲದೇ ಇದ್ದರೆ ಮುಂದೂಡೋದಕ್ಕೆ ಅವಕಾಶ ಇದೆ. ಎರಡನೇ ಸಭೆಯಲ್ಲಿ ಕೋರಂ ಇಲ್ಲದೇ ಇದ್ದರೂ ಕೂಡ ಸಭೆಯನ್ನು ನಡೆಸೋದಕ್ಕೆ ಅವಕಾಶ ಇದ್ದಿದ್ದರಿಂದ ಆ ಅವಕಾಶವನ್ನು ಬಳಸಿಕೊಂಡು ನಾವು ಇವತ್ತು ಚುನಾವಣಾ ಸಭೆಯನ್ನು ನಡೆಸಿದ್ದೀವಿ. ಈ ಸಭೆಯಲ್ಲಿ ಶ್ರೀಮತಿ ದುರ್ಗಮ್ಮರವರು ನಾಮಪತ್ರ ಸಲ್ಲಿಸಿದರು. ಅವರ ನಾಮಪತ್ರವನ್ನು ಪರಿಶೀಲನೆ ಮಾಡಿದ್ವಿ. ಅದು ಸಿಂಧುವಾಗಿರುತ್ತೆ, ಹಾಗಾಗಿ ಅದನ್ನು ಅಂಗೀಕಾರ ಮಾಡಿದ್ವಿ. ವಾಪಸ್ ತೆಗೆದುಕೊಳ್ಳೋದಕ್ಕೂ ಕೂಡ ಅವಕಾಶ ಕೊಟ್ಟಿದ್ವಿ, ಅವರು ವಾಪಸ್ ತೆಗೆದುಕೊಂಡಿಲ್ಲ. ಹಾಗಾಗಿ ಸ್ಪರ್ಧಾ ಕಣದಲ್ಲಿ ಒಬ್ಬರೇ ಉಳಿದಿದ್ದರಿಂದ ಶ್ರೀಮತಿ ದುರ್ಗಮ್ಮ ಇವರನ್ನು ನೇರ್ಲುಗುಂಟೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ನಾವು ಘೋಷಣೆಯನ್ನು ಮಾಡಿದ್ವಿ.
ಉಪಾಧ್ಯಕ್ಷರೇನು?
ಎಲ್ಲ ಮೆಂಬರ್ಗಳಿಗೆ, ಎಲ್ಲ ಅಕ್ಕ ತಂಗಿಯರಿಗೆ ಎಲ್ಲ.
ಅಭಿನಂದನೆ.